NGO ಹತ್ರ ಒಂದು ಅಂಗನವಾಡಿ ಕೇಂದ್ರ ಇದೆ. ಪ್ಲಸ್ ಇಲ್ಲಿ ಪೌರ ಕಾರ್ಮಿಕರ ಒಂದು ಕ್ವಾರ್ಟರ್ಸ್ ಕೂಡ ಇದೆ ಹಿಂದ್ಗಡೆಯಲ್ಲಿ. ಸುಮಾರು ಒಂದು 10-15 ಬಾವಿಗಳಿದಾವೆ, ನೋಡ್ಬೋದು ನೀವು. ಈ ಒಂದು ಏರಿಯಾದಲ್ಲಿ ಈ ರೀತಿ ಸಮಸ್ಯೆ ಇದೆ. ಏನಂದ್ರೆ ಬಾವಿಯಲ್ಲಿ ತ್ಯಾಜ್ಯ ನೀರು ಹರಿತಾ ಇದೆ. ಎಂತ ಇದೊಂದು ದುರಂತ ಅನ್ಬೇಕಾ ಇನ್ನೇನು ಅನ್ಬೇಕಾ ಗೊತ್ತಿಲ್ಲ. ಎಷ್ಟು ಸಮಸ್ಯೆ ಆಗ್ತಿದೆ ಅಂದ್ರೆ, ಇಲ್ಲಿನ 25ಕ್ಕೂ ಹೆಚ್ಚು ಮಕ್ಕಳಿದ್ದಾರೆ. ಈ ಮಕ್ಕಳಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ. ಇಲ್ಲಿ ತನಕ ಟ್ಯಾಂಕರ್ ನೀರಿನ ವ್ಯವಸ್ಥೆ ಕೂಡ ನಗರಸಭೆ ಮಾಡಿಕೊಟ್ಟಿಲ್ಲ. ಎಂಥ ದುರಾಡಳಿತ ಇವತ್ತಿನ ಪರಿಸ್ಥಿತಿ ನಮ್ಮ ಸಾಗರದಲ್ಲಿ ಬಂದೊದಗಿದೆ ಅಂದ್ರೆ, ಈ ಮಕ್ಕಳಿಗೆಲ್ಲ ಇಲ್ಲಿನೇ ನೀರು ಒದಗಿಸ್ತಾ ಇದ್ರು ಇಷ್ಟು ದಿನ ತನಕ ಆಹಾರಕ್ಕೋಸ್ಕರ. ಈಗ ಈ ಮಕ್ಕಳಿಗೆ ಮಧ್ಯಾಹ್ನ 1 ಗಂಟೆಗೆ ಮನೆಗೆ ಕಳಿಸ್ತಾ ಇದ್ದಾರೆ. ನೀರಿನ ವ್ಯವಸ್ಥೆ ಸರಿ ಇಲ್ಲದೆ NGO ಹತ್ತಿರ ಇರುವಂಥ ಅಂಗನವಾಡಿ ಕೇಂದ್ರಕ್ಕೆ ಬಹಳಷ್ಟು ತೊಂದರೆ ಆಗಿದೆ. ನೋಡ್ಬೋದು, ನಗರಸಭೆ ಇವತ್ತಿಂದ ಟ್ಯಾಂಕರ್ ಮೂಲಕ ನೀರು ಕೊಡ್ತಾ ಇದ್ದಾರೆ. ನಾವು ನಿನ್ನೆ ಬಂದು ಇಲ್ಲಿ ಸರ್ಚ್ ಮಾಡಿದಾಗ ಬಾವಿ ಪೂರ್ಣ ಕೊಳ್ತೋಗಿದೆ. ಹಾಳಾದಂತಹ ಸ್ಥಿತಿಯಲ್ಲಿದೆ ಈ ಬಾವಿ, ಹಾಳಾಗಿದೆ. ನೋಡ್ಬೋದು, ಆಯಿಲು ಎಲ್ಲ ತ್ಯಾಜ್ಯ ಸೇರ್ಕೊಂಡಿದೆ ಬಾವಿ ಇದು. ಇಂಥ ಡೀಪಲ್ಲಿರುವಂಥ ಬಾವಿನ ನಾವು ಕ್ಯಾಪ್ಚರ್ ಮಾಡಿದ್ದೀವಿ. ದಯವಿಟ್ಟು ನಗರಸಭೆಯವರು ಇದ್ರ ಕಡೆ ಗಮನ ಹರಿಸಿ ಈ ಬಾವಿ ನೀರನ್ನು ಸ್ವಚ್ಛಗೊಳಿಸಬೇಕು. ಈ ಚರಂಡಿ ಮುಂದಿಂದು ಭಾಗನ ನಾನು ತೋರಿಸ್ತೀನಿ. ಇಲ್ಲಿಂದ ಬರುತ್ತದು ಚರಂಡಿ ಹರಿದು ಇಲ್ಲಿಗೆ ಬರ್ತದು. ಈ ರಾಷ್ಟ್ರೀಯ ಹೆದ್ದಾರಿಯ ಚರಂಡಿಗಳು ಬಂದ ಮೇಲಿಂದ ನಮ್ಮ ಸಾಗರದ ಚರಂಡಿಗಳಿಗೆ, ಅಂದ್ರೆ ಈ ನಗರಸಭೆಯ ಏನ್ ಚರಂಡಿ ಇದಾವಲ್ಲ, ಅದು ಹೋಗೋಕೆ ದಾರಿನೇ ಇಲ್ಲ. ನೋಡ್ಬೋದು ನೀವು, ನೀರುಗಳು ಹೋಗಕ್ ದಾರಿನೇ ಇಲ್ಲ. ಇಲ್ಲಿಗೆ ಹೋಗ್ಬೇಕಿತ್ತು ಅದು ನೀರು. ಸೊ ಈಗ ಅದು ಇಲ್ಲಿ ಬ್ಲಾಕ್ ಆಗಿದೆ, ಕಾಣ್ತಾ ಇರ್ಬೋದೇನಾ? ಚರಂಡಿ ತುಂಬಿ ವಾಸನೆಯಿಂದ ತುಂಬಿದೆ. ಈ ವಾಸನೆಯಲ್ಲಿ ಜನ ಬದುಕ್ಬೇಕನ್ರಿ? ನೋಡಿ, ಇಲ್ಲಿ ಪೌರಕಾರ್ಮಿಕರ ಕ್ವಾರ್ಟರ್ಸ್ ಇದೆ, ಈ ಕಡೆ ರಾಷ್ಟ್ರೀಯ ಹೆದ್ದಾರಿ ಇದೆ. ಈ ಒಂದು ದುಸ್ಥಿತಿ ನಮ್ಮ ಸಾಗರಕ್ಕೆ ಬಂದಿದೆ ಇತ್ತೀಚಿನ ದಿನದಲ್ಲಿ. ಆದಷ್ಟು ಬೇಗ ಸಾಗರ ನಗರ ಸಭೆಯವರಿಗೆ ಹೇಳ್ತಾ ಇದ್ದೀವಿ, ಈ ಒಂದು ಚರಂಡಿ ಕಾಮಗಾರಿ ಆದಷ್ಟು ಬೇಗ ನಡಿಬೇಕು. ಇದು ಇಲ್ಲಿ ಎಲ್ಲ ಬಾವಿಗಳು ಹಾಳಾಗ್ತಾ ಇದ್ದಾವೆ. ಈ ಬಾವಿಗಳು ನೀರಿನ ವ್ಯವಸ್ಥೆ ಈಗ ಬರೋದು ಬೇಸಿಗೆ ದಿನ. ಇದರಿಂದ ಎಷ್ಟು ತೊಂದರೆ ತಾಪತ್ರೆ ಅಂತ ನೀವು ಇದರಿಂದ ಅರ್ಥ ಮಾಡ್ಕೊಬೇಕು. ಹೇಳ್ತಾ ಇದ್ರು. ಇಲ್ಲಿ ನೋಡಿ, ಇಲ್ಲಿ ಚರಂಡಿ ಇಲ್ಲದೆ ಇಲ್ಲಿ ತುಂಬಿ ಇಲ್ಲಿ ತುಂಬತ್ತಲ್ಲ, ಇಲ್ಲಿ ತುಂಬತ್ತೆ. ಈ ತುಂಬಿದ ನೀರು ಈ ಮನೆ ಒಳಗೆಲ್ಲ ಬರತ್ತಂತೆ, ಇಲ್ಲೆಲ್ಲ ಬರುತ್ತೆ, ಇಲ್ಲೆಲ್ಲರದು ಮನೆ ಒಳಗೆ ನುಗ್ತಾ ಇದೆ. ಅದಕ್ಕೆ ನೀವು ಆದಷ್ಟು ಬೇಗ ಈ ಚರಂಡಿಗೆ ಕಾಯಕಲ್ಪ ಒದಗಿಸಿ. ನೋಡ್ರಿ, ಯಾವ ರೀತಿ ಕರ್ಮ ಮಾಡಿದ್ದಾರೆ ಇವರು. ಸ್ವಚ್ಛ ಮಾಡೋರಿಲ್ಲ. ವಾಸನೆ ನಾವು ವಿಡಿಯೋ ಮಾಡ್ತಾ ಇದ್ದೀನಿ, ಏನು ತೊಂದರೆ ಇಲ್ಲ. ಸಮಾಜಕ್ಕೆ ಒಳ್ಳೇದಾದರೆ ನಮ್ಗೆ ಒಳ್ಳೇದಾದಂಗೆ ಅಂತ ನಾನು ಭಾವಿಸ್ತೀನಿ. ಅತಿ ಶೀಘ್ರದಲ್ಲಿ ಈ ಒಂದು ಚರಂಡಿಗೆ ಕಾಯಕಲ್ಪ ಒದಗಿಸ್ಬೇಕು, ಚರಂಡಿನ ಕಾಮಗಾರಿ ಪ್ರಾರಂಭಿಸಬೇಕು. ಇಲ್ಲಿನ ನೀರಿನ ವ್ಯವಸ್ಥೆ, ಇಲ್ಲಿ ಬಾವಿ, ಇದನ್ನು ಹಾಳಾಗದೇ ಇರೋಂಗೆ ಕಾಪಾಡ್ಕೊಳ್ಳೋ ಜವಾಬ್ದಾರಿ ನಮ್ಮದಿದೆ. ಅದಕ್ಕೆ ನಗರಸಭೆಯವರು ಇದಕ್ಕೆ ಸ್ಪಂದಿಸಬೇಕು ಅನ್ನೋದೇ ನನ್ನ ಉದ್ದೇಶ. ದಯವಿಟ್ಟು ಶೇರ್ ಮಾಡಿ, ಎಲ್ಲರೂ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನಂಗೆ ಲೈಕ್ ಇಲ್ಲ ಅಂದರೂ ಅಡ್ಡಿಲ್ಲ, ಶೇರ್ ಮಾಡಿ. ಒಂದು ಮಾಡುವಂಥ ಕೆಲಸದಲ್ಲಿ ಜಯ ಸಿಗಬೇಕು ಅಂದರೆ ನಿಮ್ಮೆಲ್ಲರ ಸಹಕಾರ ಬೇಕಾಗತ್ತೆ. ನೋಡ್ಬೋದು, ಅಷ್ಟು ಚರಂಡಿಯೊಳಗೆ ನೋಡ್ರಿ, ಕಾಯಿಲೆ ಬರದೇ ಇರ್ತಾವ. ಹಾಗಾಗಿ ದಯವಿಟ್ಟು ನಿಮ್ಮಲ್ಲಿ ನನ್ನ ಕಳಕಳಿ, ಈ ಅಂಗನವಾಡಿ ಕೇಂದ್ರಕ್ಕೆ ಬಹಳಷ್ಟು ತೊಂದರೆ ಆಗ್ತಾಯಿದೆ.